ನಿಧಾನ ನಿಧಾನ.
ಹಾ.
ಹೌದು ಹೌದು, ಲಗೇಜ್ ಕೊಡಪ್ಪ.
ನಾವು ಈಗೇನ್ ಮಾಡ್ಬೇಕು? ಮಗ ಕೊಟ್ಟ ಸ್ಲಿಪ್ ಇತ್ತಲ್ಲ ನೋಡಿ.
ಸ್ಲಿಪ್ಪ?
ಎಲ್ಲಿ ಹೋಯ್ತು ಸ್ಲಿಪ್?
ನಾನು ಇಲ್ಲೇ ಇಟ್ಟಿದ್ದೆ.
ನೀವೇ ತಾನೇ ಇಟ್ಟಿದ್ದು.
ನಮಸ್ತೆ.
ಹೇಳಿ.
ಆ.
ಫಸ್ಟ್ ಟೈಮ್ ಫಾರಿನ್ ಟ್ರಿಪ್ಪಾ?
ಹ್ಮ್.
ನನ್ಗೆ ಗೊತ್ತು ಆ ಸ್ಲಿಪ್ನಲ್ಲಿ ಏನ್ ಬರ್ದಿರ್ತಾರೆ. ಬನ್ನಿ ನನ್ ಜೊತೆ. Wheel chair. Thank you. ಇದು ನಿಮ್ದು ಮತ್ತೆ ಇದು ನಿಮ್ದು.
ಹಾ.
ಸ್ಲಿಪ್ನಲ್ಲಿ ಬರ್ದಿರ್ಬೇಕಲ್ಲ, ನೇರವಾಗಿ ಫ್ಲೈಟ್ ಹತ್ಬೇಡಿ, ಸ್ವಲ್ಪ ಸುತ್ತಾಡಿ ಹೋಗ್ಬೇಕಂತ.
ನೀನು ಹೀಗೆ ಹಾಡ್ತೀಯ.
ಆಹಾ.
ಇನ್ನು ಸ್ಲಿಪ್ನಲ್ಲಿ ಶಾಪಿಂಗ್ ವಿಷಯ ಖಂಡಿತ ಬರ್ದಿರ್ಬೇಕು.
ಹೇಗ್ ಕಾಣ್ತೀನಿ? ಹ್ಮ್.
ಅರೆ,
And this is the lounge.
ಎಷ್ಟು ಸುಂದರವಾದ ಜಾಗ ಇದು.
ಸ್ವಲ್ಪ ಹೊಟ್ಟೆ ಪೂಜೆ ಮಾಡಿ ಅಂತ ಸ್ಲಿಪ್ನಲ್ಲಿ ಬರೆಯದೇ ಇರೋಕೆ ಸಾಧ್ಯವೇ?
ಟಿಫಿನ್ ತಂದಿದ್ದೀನಿ.
ಧನ್ಯವಾದ.
ಧನ್ಯವಾದ.
ಮತ್ತು ಟಿಫಿನ್ ಆದ ನಂತರ ಸ್ವಲ್ಪ ಆರಾಮ. ಸ್ಲಿಪ್ನಲ್ಲಿ ಬರೆಯಲಿಲ್ಲ, ಆದ್ರೂ ಮಾಡ್ಲೇಬೇಕು.
ಅರೆ ಏನು?
ಅರೆ, ಸ್ಲಿಪ್ ಸಿಕ್ತು.
ಸ್ಲಿಪ್ನಲ್ಲಿ ಇದನ್ನೆಲ್ಲ ಬರ್ದೇ ಇರಲಿಲ್ಲ.
ನಾನಿದ್ದೀನಲ್ಲ, ನಿಮ್ಮ ಸ್ಲಿಪ್.
ಸಮಯದಲ್ಲಿ ಒದಗುವವರು, ಹೇಳದೆ ಎಲ್ಲ ಮಾಡುವವರು, ಅವರೇ ನೈಜ ಆಪ್ತರು.
ವಿಶ್ವದರ್ಜೆ ಏರ್ಪೋರ್ಟ್ಗಳನ್ನಷ್ಟೇ ನೋಡ್ಕೊಳ್ಳೋದಲ್ಲ, ನಿಮ್ಮ ಪ್ರಯಾಣದಲ್ಲಿ ಒಡನಾಡಿಯಾಗ್ತೇವೆ. ಅದಾಣಿ, ನಾವು ಮಾಡಿ ತೋರಿಸುತ್ತೇವೆ.